ಹರಿ ಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಒಂದು 290 ದೇವಸ್ಥಾನಗಳು ಪುನರ್ನಿರ್ಮಾಣಗೊಂಡಿದ್ದಾವೆ. ಆ ಯಾತ್ರೆಯನ್ನು ಮಾಡ್ತಾ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಬಂದಿದ್ವಿ. ಕೊಳ್ಳೇಗಾಲ ತಾಲೂಕಿನಲ್ಲಿ ಒಟ್ಟು 3 ದೇವಸ್ಥಾನ. ಇದರಲ್ಲಿ ಇವಾಗ ಮೂರನೇ ದೇವಸ್ಥಾನ, 2 ದೇವಸ್ಥಾನ ಮುಗಿಸಿ ಮೂರನೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಬಂದು ಶ್ರೀ ನಾರಾಯಣ ಸ್ವಾಮಿ ದೇವಸ್ಥಾನ ಲಕ್ಕೆನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿದೆ. ಬನ್ನಿ ನೋಡೋಣ ದೇವಸ್ಥಾನನ. ನೀವು ಏನು ನೋಡ್ತಾ ಇದ್ದೀರಿ, ದೇವಸ್ಥಾನ ಪೂರ್ತಿ ಶಿಥಿಲವಾಗಿತ್ತು. ನೋಡ್ಬೋದು, ಈ ಮುಂದ್ಗಡೆ 2 ಕಂಬಗಳಿದೆಯಲ್ಲ, ಎಲ್ಲ ಬಿದ್ದೋಗಿತ್ತು, ಹಾಗೂ ಗೋಪುರ ಕೂಡ ಬಿದ್ದೋಗಿತ್ತು. ನೀವು ನೋಡ್ಬೋದು, ಇದು ದೇವಸ್ಥಾನವೇನೋ ಅಲ್ವೇನೋ ಅನ್ನೋ ಸ್ಥಿತಿನಲ್ಲಿ ಇದ್ದಿದ್ನ ಪುನರ್ನಿರ್ಮಾಣ ಮಾಡಿ ಹೀಗೆ ಮಾಡಿದ್ದಾರೆ ದೇವಸ್ಥಾನನ ಧರ್ಮಸ್ಥಳದ ಟ್ರಸ್ಟ್ ಕಡೆಯಿಂದ. ಇಲ್ಲಿನ ಪುರೋಹಿತರು ಮನೆ ಹತ್ರ ಹೋಗಿದ್ವಿ, ಅವರು ಬೀಗ ಹಾಕೊಂಡು ಹೊರಗಡೆ ಹೋಗಿದ ಕಾರಣ ಹೊರಗಡೆಯಿಂದನೇ ವಿಡಿಯೋನ ಮಾಡ್ಕೊಳ್ತಾ ಇದ್ದೀವಿ. ಬಟ್ ಇಲ್ಲಿನ ಗ್ರಾಮಸ್ಥರು ಅಷ್ಟು ಸ್ವಚ್ಛವಾಗಿ ಇಟ್ಕೊಂಡಿಲ್ಲ. ನೋಡ್ಬೋದು ನೀವು ಸುತ್ತಮುತ್ತ. ಪಕ್ಕದಲ್ಲಿ ಬೇರೆ ದೇವರಿದ್ದಾರೆ, ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಬಟ್ ಈ ದೇವಸ್ಥಾನಕ್ಕೆ ಪೂಜೆ ಹೇಗಾಗ್ತಾ ಇದೆ ಏನು, ಬಣ್ಣ ಕೂಡ ಆಗಿಲ್ಲ. ಇಲ್ಲಿ ಯಾವುದೋ ಒಂದು ಡೇಟನ್ನು ಬರೆದಿದ್ದಾರೆ, ಏನು ಡೇಟ್ ಅನ್ನೋದು ಗೊತ್ತಿಲ್ಲ ಜಿ. ಮೇ ಬಿ ಇದೇ ಜೀರ್ಣೋದ್ಧಾರ ಡೇಟ್ ಇರ್ಬೋದೇನೋ, 2013 ಅಂತ ಬರೆದಿದ್ದಾರೆ, 2013ರಲ್ಲಿ ಆಗಿದೆ ಅಂತ. ನೋಡ್ಬೋದು ನೀವೊಂದು ಸುತ್ತ ಹೇಗಿದೆ ಅಂತ. ಇಲ್ಲೂ 2013 ಅಂತ ಬರೆದಿದ್ದಾರೆ. ಈ ಗ್ರಾಮ ಏನಿದೆ ಇದು ಒಂದು ತಮಿಳುನಾಡಿನ ಬಾರ್ಡರ್ ಬರುತ್ತೆ. ಇಲ್ಲಿಂದ ಒಂದು 40 ಕಿಲೋಮೀಟ್ರ್ ಹತ್ತತ್ರ ಹೋದ್ರೆ ನಮಗೆ ತಮಿಳ್ನಾಡು ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಸುತ್ತ ಹಿಂದ್ಗಡೆ ಹೇಗೆ ಬೆಟ್ಟ ಇದೆ ಅಂತ. ಒಂದು ಪ್ರಕೃತಿಯ ಮಡಿಲಿನಲ್ಲಿ ಈ ದೇವಸ್ಥಾನ ಇದೆ, ಊರ ಮಧ್ಯ ಭಾಗದಲ್ಲಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಆದ್ರೆ ಅಷ್ಟು ಸ್ವಚ್ಛವಾಗಿ ಮತ್ತೆ ಪೂಜೆ ಪುನಸ್ಕಾರಗಳು ನಡೀತಾ ಇದೆ ಅಂತ ಅನ್ಸಲ್ಲ ಅಷ್ಟಿದಾಗಿ. ಪುರೋಹಿತರ ಮನೆಗೆ ಹೋಗಿದ್ರು ಕೂಡ ಅವ್ರು ಸಿಕ್ಕಿದ್ರೆ ಗೊತ್ತಾಗೋದು ನಮಗೆ, ಮಾತಾಡ್ಸ್ಬೋದಾಗಿತ್ತು ಎಷ್ಟೆಲ್ಲ ಆಯಿತು, ಎಷ್ಟು ಖರ್ಚಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ನೀವು ನೋಡ್ಬೋದು ಹಳೆ ಫೋಟೋ ಹೇಗಿತ್ತು ಅನ್ನೋದು. ಪೂರ್ತಿ ಶಿಥಿಲವಾಗಿ ಬಿದ್ದಿದ್ದನ್ನ ಧರ್ಮಸ್ಥಳ ಮತ್ತು ಇಲ್ಲಿನ ಗ್ರಾಮಸ್ಥರು ಪುನರ್ನಿರ್ಮಾಣ ಮಾಡಿದ್ದಾರೆ. ನೋಡಿ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ಇಲ್ಲಿನ ಒಂದು ಊರವರು ಒಂದು ಈ ಥರ ದೇವಸ್ಥಾನ, ಹಳೆ ದೇವಸ್ಥಾನ ಇದೆ ಅಂದಾಗ ಬಂದು ಜೀರ್ಣೋದ್ಧಾರ ಮಾಡ್ಕೊಂಡಿದ್ದಾರೆ. ಧರ್ಮಸ್ಥಳದಿಂದ ಸುರಿಸುಮಾರು 300 ಕಿಲೋಮೀಟರ್ ದೂರ ಆಗುತ್ತೆ. ಅವರು ಆ ದೂರ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು ಗೊತ್ತಿಲ್ಲ, ಒಂದು ದೇವಸ್ಥಾನ ಒಂದು ಶಿಥಿಲ ವ್ಯವಸ್ಥೆ ಇದೆ ಅಂತಂದರೆ ನಾವು ಬಂದು ಮಾಡ್ಕೊಡ್ತೀವಿ ಅಂತೇಳಿ ಮಾಡಿಕೊಟ್ಟಿದ್ದಾರೆ. ಅವರ ಕಾರ್ಯಗಳು ಎಲ್ಲೂ ಅವ್ರು ಹೇಳ್ಕೊಂಡಿಲ್ಲ ಅಥವಾ ಎಲ್ಲೂ ಪ್ರಚಾರನ ಅವ್ರು ಪಡ್ಕೊಂಡಿಲ್ಲ. ಅದನ್ನೇ ಅಪಪ್ರಚಾರವಾಗಿ ತುಂಬ ಬಿಂಬಿಸೋಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ನಾವು ಬಂದು ಈ ಥರ ತೋರಿಸ್ತಾ ಇದ್ದೀವಿ, ಮುಂಚೆ ಹೇಗಿತ್ತು ದೇವಸ್ಥಾನ, ಎಲ್ಲೆಲ್ಲಾಯಿತು. ಇನ್ನು ನಾವು ಕೂಡ ತುಂಬ ಶ್ರಮಪಟ್ಟು ಇಡೀ ಕರ್ನಾಟಕದಾದ್ಯಂತ ಓಡಾಡ್ತಾ ಇದ್ದೀವಿ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ, ಮತ್ತು ಶೇರ್ ಮಾಡಿ, ಒಂದು 4 ಜನಕ್ಕೆ ತಿಳಿಲಿ ಈ ವಿಷಯಗಳು. ಧನ್ಯವಾದ.